ನಮಸ್ಕಾರ ಗೆಳೆಯರೇ, ತಿಂಗಳಿಗೆ ಒಂದು ಎರಡು ಅಪರಾಧ ಜಗತ್ತದ ಒಂದು ರಕ್ತ ಕತ್ತಲೆ ಒಂದು ಸ್ಟೋರಿ ತೊಗೊಂಬರ್ತೀನಿ. ಪ್ರತಿ ತಿಂಗಳಿಗೆ ಎರಡು ಸ್ಟೋರಿ. ಇದನ್ನು ಎಷ್ಟು ಜನ ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂದ್ರೆ ಆ ಇಂತಿಂಥ ಅಪರಾಧ ಜಗತ್ತದಲ್ಲಿ ಘಟನೆಗಳಾಗ್ತಾವ ಅನ್ನೋದು ವಿಶೇಷ ಸ್ಟೋರಿ ಹಂಗೆ ಬಂದೀನಿ. ಇಡೀ ರಾಜ್ಯದ ಮಹಾನಗರವೇ ಬೆಚ್ಚಿ ಬೀಳಿಸಿತು ಈ ಹತ್ತೊಂಬತ್ತು ವರ್ಷದ ಸುಂದರ ಯುವತಿಯ ಕೊಲೆ. ರಕ್ತ ಕೂದಲಿನಿಂದ ಪತ್ತೆಯಾಯಿತು ಈ ಶವದ ಕತೆ. ಪೊಲೀಸರಿಗೆ ಸವಾಲಾಗಿರುವ ಈ ಕೊಲೆಯ ರಹಸ್ಯದ ಸ್ಟೋರಿ ನೋಡಿ ಸ್ನೇಹಿತರೆ. ಮಹಾರಾಷ್ಟ್ರದ ಮುಂಬೈ ಮಹಾನಗರದಲ್ಲಿ ಕಳೆದ ಒಂದು ವರ್ಷದ ಹಿಂದೆ ಸುಂದರ ಯುವತಿಯ ಕೊಲೆಯಾಯಿತು. ಒಂಬತ್ತನೇ ಮಹಡಿಯಲ್ಲಿ ನಡೆದ ಈ ಘಟನೆ ಯಾವ ರೀತಿ ನಡೆಯಿತು, ಕೊಲೆಗಾರ ಯಾರು, ಯಾರ ಮೇಲೆ ಸಂಶಯ ನೋಡ್ರಿ. ಯುವತಿ ಜಾನ್ವಿ ಹತ್ತೊಂಬತ್ತರ ಸುಂದರ ಯುವತಿ, ಮುಂಬೈ ನಗರದ ಶ್ರೀಮಂತನ ಮಗಳು. ಶ್ರೀಮಂತರೆಂದರೆ ಗೆಳೆಯರು ಶ್ರೀಮಂತರಲ್ಲವೇ? ಅವರ ಸಹಪಾಠಿಗಳ ಜೊತೆ ಶ್ರೀಮಂತರೇ ಇರುತ್ತಾರೆ. ಅವರ ಕೆಲಸ ಕಾರ್ಯ ಮೋಜು ಮಜಾ ಶ್ರೀಮಂತರಲ್ಲೇ ಹೆಚ್ಚು. ಒಂದು ದಿನ ಹುಟ್ಟುಹಬ್ಬ ಆಚರಿಸಿಕೊಳ್ಳುವ ಪಾರ್ಟಿ ಆಯೋಜನೆ ಮಾಡುತ್ತಾರೆ. ಆ ಗೆಳೆಯನ ಹುಟ್ಟುಹಬ್ಬಕ್ಕೆ ದೊಡ್ಡದಾದ ಒಂಬತ್ತು ಮಹಡಿಯ ಕಟ್ಟಡದಲ್ಲಿ ಜೋರ್ದಾರ್ ಪಾರ್ಟಿ ನಡೆದಿರುತ್ತದೆ. ಎಲ್ಲರೂ ನಶೆಯಲ್ಲಿರುತ್ತಾರೆ. ಈ ಜಾನ್ವಿ ಸುಂದರ ಯುವತಿ ಆ ಪಾರ್ಟಿಗೆ ಹಾಜರಾಗುತ್ತಾಳೆ. ಮತ್ತೇನು ಪಾರ್ಟಿ ಪ್ರಾರಂಭವಾಗುತ್ತದೆ. ಮಧ್ಯರಾತ್ರಿಯಾದರೂ ಇವರ ಸಂಭ್ರಮ ಮುಗಿಲು ಮುಟ್ಟಿರುತ್ತದೆ. ಕ್ರಮೇಣ ಇವರಲ್ಲಿ ಯುವಕ ಯುವತಿಯರೂ ಇರುತ್ತಾರೆ. ಕನಿಷ್ಠ ಹತ್ತು ಹನ್ನೆರಡು ಜನರಿರುವ ಈ ಪಾರ್ಟಿ ಅಮಲು ಏರಿರುತ್ತದೆ. ಅಮಲೇರಿದಾಗ ಅದರಲ್ಲಿಯ ಒಬ್ಬ ಯುವಕ ಜೋಗ್ ಧನಗರ್ ಜಾನ್ವಿಗೆ ಚುಂಬನ ಮಾಡತೊಡಗುತ್ತಾನ. ಇನ್ನಿತರ ಲೈಂಗಿಕ ಚಟುವಟಿಕೆ ಕ್ರಿಯೆಯಲ್ಲಿ ಭಾಗವಹಿಸುವಂತೆ ಒತ್ತಡ ತರ್ತಾನ. ಆದರೆ ಜಾನ್ವಿ ಇದ್ಯಾವುದಕ್ಕೂ ಒಪ್ಪದೆ ನಿರಾಕರಿಸ್ತಾಳೆ. ಇತ್ತ ತಂದೆ ಜಾನ್ವಿಗೆ ಪದೇ ಪದೇ ಫೋನ್ ಮಾಡಿದರೂ ರಿಸೀವ್ ಮಾಡ್ತಾ ಇಲ್ಲ. ಪಾರ್ಟಿ ಇರ್ಬೋದು, ಅಲ್ಲೇ ಇಂದು ಇವತ್ತು ವಸತಿ ಮಾಡಿರ್ಬೋದು, ನಾಳೆ ಬರ್ಬೋದು ಅಂತ ತಿಳಿದು ಮಲಗಿಕೊಳ್ಳುತ್ತಾರೆ. ಆದರೆ ಕೋಪಿತನಾದ ಈ ಯುವಕ ಜಾನ್ವಿಯನ್ನು ಆಕೆಯ ಶರೀರದ ಮೇಲೆ ಐವತ್ತಾರು ಸಲ ಆಕ್ರಮ ಮಾಡಿರುತ್ತಾನೆ. ಆಕೆಯ ದೇಹದ ಪ್ರತಿ ಎಲುಬುಗಳನ್ನು ಮುರಿದಿರುತ್ತಾನೆ. ಮೆದುಳಿನ ತಲೆ ಸಹಿತ ಒಡೆದು ಬಿಟ್ಟಿರುತ್ತಾನೆ. ಈ ಘಟನೆಯಿಂದ ಬೆಚ್ಚಿಬಿದ್ದ ಇನ್ನಿತರರು ಓಡಿ ಹೋಗುತ್ತಾರೆ. ಆದರೆ ಅವರ ತಂದೆಗೆ ಬೆಳಗಿನ ಐದು ಗಂಟೆಗೆ ಒಂದು ಕಾಲ್ ಬರುತ್ತದೆ, ನಿಮ್ಮ ಮಗಳು ಆಕ್ಸಿಡೆಂಟ್ ಆಗಿದೆ. ಧಾವಿಸಿ ನೋಡಿದಾಗ ಸಂಶಯ ಬಂದು ಪೊಲೀಸರಿಗೆ ತಿಳಿಸುತ್ತಾನೆ. ಪೊಲೀಸರು ಸಮಗ್ರವಾಗಿ ತನಿಖೆ ಮಾಡುತ್ತಾರೆ. ಆಕೆಯ ಕೂದಲು, ಬಳೆ, ರಕ್ತ ಸಂಗ್ರಹಿಸಿ ಪೊಲೀಸರು ಸಮಗ್ರವಾಗಿ ತನಿಖೆ ಮಾಡುತ್ತಾರೆ. ಆಕೆಯ ಕೂದಲು, ಬಳೆ, ರಕ್ತ ಸಂಗ್ರಹಿಸಿ ವಿಚಾರ ಮಾಡಿದಾಗ ಇದೇ ಜಾನ್ವಿಯದೇ ಇದು ಅಂತ ಒಂದು ಸಾಬೀತಾಗುತ್ತದೆ. ಆದರೆ ಕೊಲೆಗಾರ ಯಾರು? ಈಕೆಯ ಫೋನ್ ಪರಿಶೀಲಿಸುತ್ತಾರೆ. ಎಷ್ಟೋ ವಿಚಾರಣೆ ಮಾಡಿದರೂ ಆರೋಪಿ ಪತ್ತೆಯಾಗುವುದಿಲ್ಲ. ಇದೆಲ್ಲ ಹೇಗಾಯಿತು ಎಂದು ಪೊಲೀಸರು ಪತ್ತೆಗಾಗಿ ಭಾರೀ ತಲೆ ಕೆಡಿಸಿಕೊಳ್ಳುತ್ತಾರೆ. ಆದರೆ ದೇಹದ ಮೇಲೆ ಗಾಯಗಳು ಎಲ್ಲಿಂದ ಬಂದವು? ಮಾರಣಾಂತಿಕ ಹಲ್ಲೆಯಾಯಿತಾ? ಮೂಳೆಗಳು ಹೇಗೆ ಮುರಿದು ಬಿದ್ದವು? ಸಂಶಯಪಟ್ಟ ಪೊಲೀಸರು ಜೋಗನ್ ಮೇಲೆ ಸಂಶಯ ಪಡುತ್ತಾರೆ. ಆತನನ್ನು ವಿಚಾರಣೆಗೊಳಪಡಿಸುತ್ತಾರೆ. ಆದರೆ ಆತ ಯಾವುದೇ ಸುಳಿವು ನೀಡುವುದಿಲ್ಲ. ಪ್ರಕರಣ ಚಾರ್ಜ್ ಶೀಟ್ದೊಂದಿಗೆ ನ್ಯಾಯಾಲಯಕ್ಕೆ ಹೋಗುತ್ತದೆ. ಯಾವುದೇ ಸಾಕ್ಷಿ ಪುರಾವೆ ಇರುವುದಿಲ್ಲ. ಒಂದು ವರ್ಷದವರೆಗೆ ನಿಗೂಢವಾಗಿಯೇ ಉಳಿದ ಈ ಪ್ರಕರಣ ಜೋಗನ್ನ ವಿಚಾರಣೆಯಿಂದಲೂ ಇನ್ನೂವರೆಗೆ ಪುರಾವೆ ಸಿಕ್ಕಿಲ್ಲ. ಇದೆಂಥ ಕೊಲೆ? ಆತ್ಮಹತ್ಯೆಯೋ? ಯಾರು ಮಾಡಿದರೋ? ನಿಗೂಢ ರಹಸ್ಯವಾಗಿಯೇ ಉಳಿದಿದೆ. ಅದಕ್ಕೆ ಗೆಳೆಯರೇ, ಈ ಪಾರ್ಟಿ, ಹುಟ್ಟುಹಬ್ಬ, ಮೋಜು ಮಜಾಗಳಲ್ಲಿ ತೊಡಗಿ ಉನ್ನತ ಭವಿಷ್ಯ ರೂಪಿಸಿಕೊಳ್ಳುವ ಬದಲು ಇಂಥ ಅನಾಗರಿಕ ಕೃತ್ಯಗಳಿಂದ ಅಪರಾಧ ಎಸಗುವುದು, ಅಪರಾಧ ಮಾಡುವುದು ಯಾವ ತಂದೆ ತಾಯಿಗಳಿಗೆ ಈ ಶಿಕ್ಷೆ? ಗೆಳೆಯರೇ, ಇದರ ಬಗ್ಗೆ ಪಾಲಕರು ತಮ್ಮ ಮಕ್ಕಳ ಬಗ್ಗೆ ತೀವ್ರ ಲಕ್ಷ್ಯವಹಿಸಿ ಜಾಗರೂಕರಾಗಿರಿ. ಹೋದ ಜೀವ ಮರಳಿ ಬರುವುದಿಲ್ಲ, ಎಚ್ಚರಿಸುವುದೇ ನಮ್ಮ ಕರ್ತವ್ಯ. ನೋಡ್ರಿ, ನಂಬರ್ ಒನ್ ಚಾನಲ್ ಅಪರಾಧ ಜಗತ್ತಿನ ಕಹಾನಿ. ಇದು ಮುಂಬೈಯಲ್ಲಿ ನಡೆದಿದ್ದು ಹನ್ನೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಂದು. ಒಂದು ವರ್ಷ ಆಗಲಿಕ್ಕೆ ಬಂತು, ಆದರೆ ಇನ್ನೂವರೆಗೆ ಪತ್ತೆ ಕಾರ್ಯ ಪ್ರಾರಂಭ ಆಗಿದೆ. ಆದರೆ ಇನ್ನೂವರೆಗೆ ಸುಳಿವು ಸಿಕ್ಕಿಲ್ಲ. ಅಪರಾಧ ಜಗತ್ತಿನ ಕಹಾನಿ ಹೆಂಗೆ ಅನಿಸ್ತೈತ್ರಿ ನಂಬರ್ ಒನ್ ಚಾನಲ್ದಿಂದ? ಹಿಂಗೆ ತಿಂಗಳಿಗೆ ಎರಡೆರಡು ಸ್ಟೋರಿಗಳನ್ನ ಮಾಡ್ಬೇಕಂದೀವಿ. ಇದು ನಿಮಗೆ ಇಷ್ಟ ಆದ್ರೆ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಂಚ್ಕೋರಿ, ಕಾಕ ಮತ್ತು ಮಾಡಿ ಇಂಥ ಸ್ಟೋರಿ ಅಂತೇಳಿ. ಆವಾಗ ನನಗೂ ಹುರುಪು ಬರ್ತೈತಿ ಮಾಡಾಕ. ಹಳೆಯ ಘಟನೆಗಳನ್ನು ತೆಗೆದು ಇಂಥ ಒಂದು ಅಪರಾಧ ಜಗತ್ತಿನ ಶೋಧ ಕಾರ್ಯ, ಪೊಲೀಸರು ಯಾವ ರೀತಿ ಇದನ್ನು ಕಾರ್ಯಕ್ರಮ ಹಾಕೋತಾರ, ಎಷ್ಟು ಅದನ್ನು ಅಪರಾಧ ಜಗತ್ತಿನ ವಿಶೇಷಗಳನ್ನು ಅನೇಕ ತಂತ್ರಜ್ಞಾನದ ಮುಖಾಂತರ ಸಹಿತ ಪರಿಶೀಲನೆ ಮಾಡ್ತಾರೆ. ಆದರೆ ಕೊಲೆಗಾರ ಮಾತ್ರ ಒಂದು ಸುಳುವು ಬಿಟ್ಟೇ ಬಿಟ್ಟಿರ್ತಾನ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮತ್ತು ಕಡಕ ಸುದ್ದಿಯೊಂಗ, ಅಪರಾಧ ಜಗತ್ತಿನ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.